హర హర మహాదేవ శంభో శంకర. కాలుతుంటే నంది ముందు రంగు మార్చిన పంది, కారు కూతలు కూస్తే కపాలం పగిలిపోతే. సోమ సూర్య అగ్ని లోచనుడు, శ్వేత వృషభ వాహనుడు, శూల బాణ భుజంగ భూషణుడు, త్రిపురనాశక రక్షకుడు.
ನರಸಿಂಹ, ಉಗ್ರ ನರಸಿಂಹ, ನರಸಿಂಹ, ನರಸಿಂಹ. ಗ್ರಹಗತಿಗಳನ್ನು ಬದಲಿಸಬೇಕಾದ ಕಡೆಗೆ ತಿರುಗಿಸುವ ಸಾಮರ್ಥ್ಯ ಈ ನರಸಿಂಹನಿಗೆ ಇದೆ. ಇನ್ನು ಯಾರು ಈ ಭೂಮಂಡಲದಲ್ಲಿ ನನಗೆ ಎದುರಾಗಿ ನಿಂತು ಮಾತನಾಡುವ ನರಮಾನವರು ಇಲ್ಲ. ಅಂತವರು ಇನ್ನೂ ಹುಟ್ಟಿಲ್ಲ, ಹುಟ್ಟುವುದಿಲ್ಲ. ರಾಜಕೀಯ ಆಟದಲ್ಲಿ ರಾಜಕೀಯ ಮಂತ್ರಿಗಳಿದ್ದರು ಚದುರಂಗ ಆಟವನ್ನು ಸೃಷ್ಟಿಸುವ ಈ ಉಗ್ರ ನರಸಿಂಹನಿಗೆ ಯಾರು ಎದುರಾಗಿ ನಿಲ್ಲುವರು ಈ ಮಾಯ ಪ್ರಪಂಚದಲ್ಲಿ? ಆ ಕುವೆಂಪು ದಹಿ ಎಂದು ಸರ್ವಭೂತೇಶ್ವ ಸ್ವಾತಿ ರೋಹಿಣಿ ಸತ್ಪತಿ ಎಂದು ಆ ಕುವೆಂಪು ಅವರು ಹೇಳಿದ ಮಂತ್ರ ಯಾತಕ್ಕಾಗಿ ಗೊತ್ತೇ? ಈ ನರಸಿಂಹನ ಹೊಡೆತಕ್ಕೆ ಸಿಲುಕಿ ಬಿಲಬಿಲಬಿಲ ಒದ್ದಾಡಿ ಸಾಯುವ ಮುನ್ನ ಈ ಮಂತ್ರ ಜಪಿಸಿ ಎಂದು ಹೇಳಿರುವುದು.
ಹಲೋ ಮಿಸ್ಟರ್, ಯಾರು ನೀವು? ನನ್ನ ದಾರಿಗೆ ಅಡ್ಡ ನಿಂತ ನಿಂತಿರುವಿರಲ್ಲ, ದಾರಿ ಬಿಡಿ.
ಯಾರು ನೀವು? ದಾರಿಗೆ ಅಡ್ಡ. ಯಾರು ನೀನು ಎಂದು ಕೇಳುತ್ತಿರುವ ಹೆಣ್ಣೆ, ನಾನು ಯಾರೆನ್ನುವುದು ಗೊತ್ತೇ? ಈ ಊರಲ್ಲಿ ಯಾರನ್ನು ಕೇಳಿದರೂ ಹೇಳುತ್ತಾರೆ, ಇವನು ಹದಿನಾರು ಬೇಟೆಗಳ ಸರ್ದಾರ, ಈ ರಂಗಭೂಮಿಯ ನರಸಿಂಹ.
ನೋಡಿ ಮಿಸ್ಟರ್, ನೀನು ಯಾವ ಸಿಂಹ ಆದ್ರೆ ನನಗೇನು, ದಾರಿ ಬಿಡಿ.
ದಾರಿ ನಾನು ಯಾರೆಂದು ತಿಳಿದಿರುವೆಯೋ? ಆಕಾಶದಲ್ಲಿ ಮಿರುಗುವ ಗ್ರಹಗಳ ದಿಕ್ಕನ್ನು ಬದಲಿಸಬಲ್ಲ ಈ ನರಸಿಂಹ. ನೀನು ಒತ್ತ ತಂದ ಬುದ್ಧಿಯ ರುಚಿ ನೋಡದ ನಿನಗೆ ನಾನು ದಾರಿ ಬಿಡಬೇಕೆ? ಅದು ಅದು ಇವನ ಜಾಯಮಾನದಲ್ಲೇ ಇಲ್ಲ. ನೀನಾಗಿ ನೀನೇ ಬಂದು ನನ್ನ ಆಸೆಯನ್ನು ತೀರಿಸು. ಇಲ್ಲ ನಿನಗೆ ನಿನಗೆ ನಾನು ದಾರಿ ಬಿಡಬೇಕೆ?
ಶ್ರೀಮಂತರೇ ನೋಡಿ, ನಿಮ್ಮ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ನನ್ನ ಪ್ರಿಯಕರ ಸಾಯಿ ಊಟಕ್ಕಾಗಿ ಕಾಯ್ತಿದ್ದಾನೆ. ನಾನು ಹೋಗಿಲ್ಲ ಅಂದರೆ ಅವನು ಹೊಟ್ಟೆ ಹಸಿದು ಕಂಗಾಲಾಗಿ ಬಿಡುತ್ತಾನೆ. ಅದಕ್ಕೆ ನಾನು ಹೋಗಬೇಕು. ನೋಡಿ, ದಯವಿಟ್ಟು ಶ್ರೀಮಂತರೇ ದಾರಿ ಬಿಡಿ, ದೂರ ಸರಿ.
ಪ್ರಿಯಕರ, ಕೈಗೆ ಸಿಕ್ಕ ಮುತ್ತನ್ನು ಸಮುದ್ರಕ್ಕೆ ಎಸೆದು ಮತ್ತೆ ಹುಡುಕುವ ದಡ್ಡ ನಾನಲ್ಲ ಬಾಲೆ. ವರವು ರಂಭೆ ಮೇನಕೆ ಊರ್ವಶಿಯರ ಚೆಲುವನ್ನೇ ಹೊತ್ತ ನಿಂತ ನಿನಗೆ ನಾನು ದಾರಿ ಬಿಡಬೇಕೆ? ಅದು ಇವನ ಜಾಯಮಾನದಲ್ಲಿ ಇಲ್ಲ. ನೋಡು, ನೀನಾಗಿ ನೀನೇ ಬಂದರೆ ಸರಿ, ಇಲ್ಲವಾದರೆ ತೋರಿಸುವ ಗ್ರಹಗತಿ ಚರಣವನ್ನು.
ಏ ಪಾಪಿ, ಮುಚ್ಚ ಬಾಯಿ. ಒಂದು ಹೆಣ್ಣನ್ನು ಕಂಡ ತಕ್ಷಣ ಅವಳನ್ನು ಕಾಮದಾಟಕ್ಕೆ ಕರೀತಿದ್ಯಲ್ಲ, ನಾಚಿಕೆ ಆಗೋದಿಲ್ಲವೇನೋ ನಿನಗೆ ಕಾಮ ಪಶುವೆ? ಅಕ್ಕ ತಂಗಿ ಸಮಾನ ಎಂದು ತಿಳಿದುಕೊಳ್ಳಬೇಕು, ಅಂದಾಗಲೇ ಬುದ್ಧಿ ಬರುವುದು. ಕಾಮ ಪಶುವೆ.
ಅಕ್ಕ ತಂಗಿ, ಈ ಪ್ರಪಂಚದಲ್ಲಿ ಇರುವವರು ಅಕ್ಕ ತಂಗಿ ಎಂದು ತಿಳಿದಿದ್ದರೆ ನೀನು ಹುಟ್ಟಿರಲಿಲ್ಲ, ನಾನು ಹುಟ್ಟಿರಲಿಲ್ಲ, ಗೊತ್ತೇನೆ? ಬಿಂಕದ ಹೆಣ್ಣೆ. ಹೆಣ್ಣನ್ನು ಗಂಡು ಕರೆದರೆ ಅವನನ್ನು ಕಾಮುಕ ಎಂದು ಕರೆಯುತ್ತಾರೆ. ಅದೇ ಕೆಲಸ ಹೆಣ್ಣು ಮಾಡಿದರೆ ಅದನ್ನು ಏನೆಂದು ಕರೆಯುತ್ತಾರೆ? ಕಲಿಯುಗದ ಸೀತಾ ಮಾತೆ.
ಲೇ ನರಸಿಂಹ, ಬಾಯಿ ಬಿಗಿ ಹಿಡಿದು ಮಾತನಾಡು. ಹೆಣ್ಣನ್ನು ಕಂಡ ತಕ್ಷಣ ಕಂಡ ಕಂಡಲ್ಲಿ ಕಾಮನಾಟಕಕ್ಕೆ ಕರೀತಿದ್ಯಲ್ಲ, ನಿನಗೇನೋ ಗೊತ್ತು ಹೆಣ್ಣಿನ ಬೆಲೆ?
ಹೆಣ್ಣಿನ ಬೆಲೆ ದಾರಿಯಲ್ಲಿ ಹೋಗುವ ಗಂಡಸರನ್ನು ಕನೈಸನ್ನೆ ಮಾಡುವ ಹೆಣ್ಣಿಗೆ ಮರ್ಯಾದೆ. ಸುಮ್ಮನೆ ಬಿಟ್ಟರೆ ಬಾಯಿಗೆ ಬಂದಾಗ ಬೊಗಳುವ ಯಾ ಸೊಕ್ಕಿನ ಎಣ್ಣೆ. ನೀನಾಗಿ ನೀನೇ ಬಂದರೆ ಸರಿ, ಇಲ್ಲವಾದರೆ ತೋರಿಸು ಯಮಲೋಕದ ದಾರಿ.
ಲೇ ನರಸಿಂಹ, ಈ ನಮ್ಮ ಸಮಾಜದಲ್ಲಿ ಗಂಡನೇ ಪ್ರತ್ಯಕ್ಷ ದೇವರೆಂದು ಜೀವನ ನಡೆಸುತ್ತಾರೆ ಒಂದು ಹೆಣ್ಣು. ಅಂತವಳನ್ನು ಬಾಯಿಗೆ ಬಂದಾಗೆ ಮಾತಾಡ್ತಿದ್ಯಾ? ಎಚ್ಚರ, ಎಚ್ಚರದಿಂದ ಮಾತನಾಡು.
ಎಚ್ಚರ ಪದವನ್ನು ನಿಶಬ್ದ ಮಾಡುವ ಸರ್ದಾರ ಕಳೆಯುವನು. ಲೇ ಲಜ್ಜೆ ಬಿಟ್ಟ ಹೆಣ್ಣೆ, ಯಾರು? ನಾನು ಯಾರು? ಸ್ವರ್ಗಾಧಿಪತಿ. ಆ ಸ್ವರ್ಗಕ್ಕೆ ನಾನೇ ಅಧಿಪತಿ. ನನ್ನ ಗರ್ಜನೆಗೆ ಆಕಾಶವು ನಡುಗುವುದು, ಈ ಭೂಮಿಯ ಬಿರಿಯುವುದು, ಗುಡ್ಡಗಳು ಒಡೆದು ಚೂರು ಚೂರು ಆಗುತ್ತವೆ. ಇವನು ವಿಷ ಕಕ್ಕುವ ಘಟ ಸರ್ಪ. ಈ ಲೋಕವನ್ನು ಪರಿಪಾಲಿಸುವ ಲೋಕಾಧಿಪತಿಗೆ ಎಚ್ಚರಿಕೆ ಹೇಳುವಯ? ಗಂಡನ ಮನೆ ಬಿಟ್ಟ ತಕ್ಷಣವೇ ಮತ್ತೊಬ್ಬನ ಜೊತೆಯಲ್ಲಿ ಮೈ ಮರೆಯುವ ಹೆಣ್ಣಿಗೆ ಮರ್ಯಾದೆ. ಸುಮ್ಮನೆ ಬಿಟ್ಟರೆ ಬಾಯಿಗೆ ಬಂದಾಗ ಬೊಗಳುವೆಯ? ಸುಮ್ಮನೆ ಆಟ ಮಾಡದೆ ಬಾರೇ ಬಾ.
ಯಾರ ನೀನು? ಒಂಟಿ ಹೆಣ್ಣು ಸಿಕ್ಕಿದ ಕ್ಷಣ ನಿನ್ನ ಕಾಮದ ಬರಹ ತೆರೆದ ಬರಸಕ್ಕೆ ತೆರೆದೊಯ್ಯುವ ಕಾಮುಕ. ನಮ್ಮ ಕನ್ನಡ ನಾಡಿನ ಹೆಣ್ಣೆಂದರೆ ಏನೆಂದು ತಿಳಿದಿರುವ ನಮ್ಮ ಮಗನೇ?
ಲೇ ರಘು, ಈ ಸುತ್ತು ಅತ್ತಳಿಗೆ ಬಾಲೆಯರ ಕಾಮದಾಹ ತೀರಿಸುವ ಅಂಬೀರಗಳು ನರಸಿಂಹ. ಗ್ರಹಗಳ ದಿಕ್ಕನ್ನು ಬದಲಿಸಿ ನನ್ನ ಇಷ್ಟದಂತೆ ನಡೆದುಕೊಳ್ಳುವ ಸರದಾರ ಈ ಪ್ರಳಯ ರುದ್ರ ಉತ್ತರ ನರಸಿಂಹ.
ಲೇ ನರಸಿಂಹ, ಮುಚ್ಚಳ ಬಾಯಿ. ಗ್ರಹಗಳ ದಿಕ್ಕನ್ನು ಬದಲಾಯಿಸಲು ನೀನೇನು ಸೃಷ್ಟಿಕರ್ತ ಬ್ರಹ್ಮನಲ್ಲ, ಮಹೇಶ್ವರನೂ ಅಲ್ಲ. ಲೇ ನರಸಿಂಹ, ಸುಮ್ಮನೆ ಈ ಹೆಣ್ಣನ್ನು ಬಿಟ್ಟು ಹೋದರೆ ಸರಿ, ಇಲ್ಲ ಯಾರು ಯಾರ ಗ್ರಹಗತಿಯನ್ನು ಬದಲಿಸುವರು ತೋರಿಸಬೇಕಾಗುತ್ತದೆ.
అరవకు, కొంచెం నిదానంగా స్లోగా మాట్లాడు, కంఠం తగ్గించుకో. ಲೇ ರಘು, ನನ್ನ ಜೀವನದ ದಾರಿಗೆ ಅಡ್ಡ ಬಂದಿರುವೆ. ನನ್ನ ಜೀವನದ ದಾರಿಗೆ ಯಾರೇ ಬಡ್ಡ ಅಡ್ಡ ಬಂದರೂ ಅವರ ಜೀವಂತ ಸಮಾಧಿ ಕಟ್ಟುವ ಸರದಾರ ಕಣೋ ಈ ಉಗ್ಗರ ನರಸಿಂಹ. ನರಕ ಎಂದರೆ ಏನೆಂದು ನಿನಗೆ ತೋರಿಸುತ್ತೇನೆ ಮಗನೇ. ನನ್ನ ಹೆಸರು ಕೇಳಿದಾಕ್ಷಣ ನಡಕ ನಡಕ ಬರಲೇಬೇಕು. ಲೇ ರಘು, ಗಾಳಿ ಅಂತ ಸಾಗುತ್ತಿರುವ ನನ್ನ ಜೀವನದ ದಾರಿಗೆ ಅಡ್ಡ ಬಂದಿರುವೆ. ಲೇ ಕವಿತಾ, ನನ್ನ ಅಂತರಾಳದಲ್ಲಿ ಹೆಜ್ಜೆ ಇಟ್ಟು ನನ್ನ ಹೃದಯವನ್ನು ಕುಕ್ಕಿ ಗಾಯಗೊಂಡಿಸಿರುವ ಸೌಂದರ್ಯ ರಾಶಿ ನೀನು. ಲೇ ಕವಿತಾ, ಹಾಗೆ ಬಿಟ್ಟಿದನೆಂದು ಮರೆಯಬೇಡ. ಮಲಗಿದ್ದ ಈ ನರಸಿಂಹನ ಹೃದಯವನ್ನು ಕುಕ್ಕಿ ಕುಕ್ಕಿ ಹಾರಿ ಹೋದೆನೆಂದು ನಿನಗೆ ತಪ್ಪಿದ್ದಲ್ಲ. ಲೇ ರಘು, ಕವಿತಾ, ನಿಮ್ಮಿಬ್ಬರ ಜೀವನದ ಕೊನೆಯ ಹಂತದಲ್ಲಿ ತಿಳಿಯುತ್ತದೆ ಈ ನರಸಿಂಹ ಯಾರೆಂದು. ఇప్పుడు వెళతా మళ్ళీ వస్తా. అప్పుడు నీకు మున్నూరు మున్నూరు ముసలమ్మ పండుగ. అప్పుడు చూపిస్తున్న పవర్ ఏంటని కింగ్ లాంటి మొగల్ని కొంగులాగా చేసుకుంటావుగా. ఏముంది ఈ ఆడోళ్ళనా? నేను క్షణమైన చూడాలి, చూడకపోతే నాకు నిద్ర రాదు. నువ్వు కావే కావాలి. నీకోసం వీడేమైనా అడ్డం వస్తే నిలిచిన జాగలో పాత తొక్కుత తల్లే.
ಲೇ ನರಸಿಂಹ, ನಿನ್ನಂತ ನಾಯಿಯ ಬೆದರಿಕೆ ಮಾತುಗಳಿಗೆ ಎದರಲು ಎದುರುವ ಏಡಿ ಇವನಲ್ಲ ಕಣ. ನಮ್ಮಿಬ್ಬರ ಜೀವನ ಹಂತದಲ್ಲಿ ತಿಳಿಸುವೆಯಾ ಅಥವಾ ನಿನ್ನ ಜೀವನ ಕೊನೆಯ ಹಂತದಲ್ಲಿ ನಿನಗೆ ತಿಳಿಯುತ್ತದೆ? ನೋಡೇ ಬಿಡೋಣ.
ರಘು, ನೀನು ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ಯಾ. ಈ ನಿನ್ನ ಋಣವನ್ನು ನಾನು ಹೇಗೆ ತೀರಿಸ್ಲಿ?
ಕವಿತಾ, ಹೆಣ್ಣಿನ ಮಾನ ಕಾಪಾಡುವುದು ಪ್ರತಿಯೊಬ್ಬರ ನಾಗರಿಕನ ಕರ್ತವ್ಯ ತಾನೆ. ಇದರಲ್ಲಿ ಋಣ ಮಾತೇಕೆ? ನನ್ನ ಕರ್ತವ್ಯ ನಾನು ಮಾಡಿರುವೆ. ಅಂದ ಹಾಗೆ ನೀನು ಒಬ್ಬಳೇ ಎಲ್ಲಿಗೆ ಹೊರಟಿರುವೆ ಕವಿತಾ?
ನೋಡಿ, ಸಾಯಿ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದ, ಅವನಿಗೆ ಊಟ ತೆಗೆದುಕೊಂಡು ಹೋಗ್ಬೇಕು ಅಂತ ಹೊರಟಿದ್ದೆ. ಅಷ್ಟರಲ್ಲಿ ಈ ಪಾಪಿ ಅಡ್ಡ ಬಂದ.
ನನ್ನ ಗೆಳೆಯನ ಹೆಸರು ಸಾಯಿ ಪ್ರಸಾದ್. ಅವನು ನನ್ನ ಬಾಲ್ಯ ಸ್ನೇಹಿತ ಕವಿತಾ.
ನಾನು ರಘು, ನಿಮ್ಮ ಗೆಳೆಯನ ಹೆಂಡತಿ ಆಗುವವಳು. ನಿಮಗೆ ಗೊತ್ತಿದೆಯಾ?
ಹೌದು, ನನಗೆಲ್ಲ ಗೊತ್ತಿದೆ. ಆದರೆ ನಿಮ್ಮ ಮುಖ ಪರಿಚಯವಿಲ್ಲ, ಅದಕ್ಕೆ ಯಾರೆಂದು ನೀವು ತಿಳಿಯ ತಿಳಿಯಲಿಲ್ಲ. ಆದ
ಹೌದಾ? ಹಾಗಾದ್ರೆ ಬನ್ನಿ ಹೋಗೋಣ. ಸಾಯಿ ಹೊಲದಲ್ಲಿದ್ದಾನೆ, ಅವನಿಗೆ ಹೋಗಿ ಭೇಟಿ ಆಗೋಣ. ನೋಡಿ, ಈ ವಿಷಯ ಅವನಿಗೆ ತಿಳಿಯಬಾರದು, ತುಂಬಾ ನೊಂದುಕೊಳ್ಳುತ್ತಾನೆ.
ಆಯ್ತು ನಡೆ ಕವಿತಾ, ನಿನ್ನ ಮಾತಿನಂತೆಯೇ ಆಗಲಿ.